ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ರೆನಾಲ್ಟ್ ಕ್ವಿಡ್ 2015 ಮಾಡಲು, 16 ರಿಜಿಸ್ಟ್ರೇಷನು, ಸಿಂಗಲ್ ಓನರ್ ಗಾಡಿ, ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಇರೋಂಥ ಒಂದು ಗಾಡಿ, ನಾನ್ ಟಚಬಲ್ ಗಾಡಿ, ಫುಲ್ ನೀಟ್ ಆ್ಯಂಡ್ ಕಂಡೀಷನ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊತಾನೆ ಮರಿಬೇಡಿ. ಯಾಕಂದರೆ ಇದೇ ಥರ ನೆಕ್ಸ್ಟ್ ಯಾವ್ದಾದ್ರು ಗಾಡಿ ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನೋ ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ಮೆಸೇಜ್ ಹಾಕಿ. ಹಾಗೆ ನಿಮ್ಮ ಗಾಡಿ ಸೇಲ್ಗಿದ್ರು ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಸಿಕ್ಕೊಂಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಗೆ.
ಗಾಡಿ
Sir, Renault Kwid.
Renault ಕ್ವಿಡ್ಡಾ?
Renault Kwid RXT ಇದು.
ಹ್ಞೂ ಹ್ಞೂ
ಏರ್ ಬ್ಯಾಗ್ ಎಲ್ಲ ಬರುತ್ತೆ ಸರ್ ಇದರಲ್ಲಿ. ಏರ್ ಬ್ಯಾಗ್ ಬರುತ್ತೆ.
ಓಕೆ, ಮಾಡಲು?
15, 16 ಸರ್.
15 ಮಾಡಲು.
2015 ಮಾಡಲು, 16 ರಿಜಿಸ್ಟ್ರೇಷನ್ನು.
ಹ್ಞೂ.
16ರೇ ಬರುತ್ತೆ sir.
Okay, owner?
ಹ್ಞೂ, Single owner sir, single owner, showroom record ಗಾಡಿ ಇದು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
1,04,000 ಸರ್.
1,04,000.
4,000 ಓಡಿದೆ.
ಓಕೆ.
ಟೋಟಲ್ ಶೋರೂಮ್ ಮೇಂಟೆನೆನ್ಸ್. ಒಂದು 80% ಮೇಲೆ ಟೈರ್ ಇದೆ.
ಹ್ಞೂ.
ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಕಂಪ್ನಿದೇ ಬರುತ್ತೆ ಸರ್ ಇದು. ನ್ಯಾವಿಗೇಷನ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ.
ಮ್ಯಾಪ್ ಎಲ್ಲ ಬರುತ್ತೆ ಇದರಲ್ಲಿ.
ಓಕೆ.
ತುಂಬ ನೀಟಾಗಿದೆ ಸರ್ ಗಾಡಿ.
ಓಕೆ, ಇನ್ಸೂರೆನ್ಸು?
AC ಬರುತ್ತೆ, ಏರ್ ಇನ್ಶೂರೆನ್ಸ್ ಎಲ್ಲ ಇದೆ ಸರ್, ಅಪ್ಡೇಟ್ ಇನ್ಶೂರೆನ್ಸ್ ಎಲ್ಲ ಇದೆ.
ಹ್ಞೂ.
First part bumper to bumper insurance ಇದೆ ಸರ್.
ಹ್ಞೂ ಹ್ಞೂ. ಪೆಟ್ರೋಲಾ?
ಹಾಂ, ಪೆಟ್ರೋಲೇ ಸರ್ ಇದರಲ್ಲಿ ಬರೋದು, ಡೀಸೆಲ್ ಬರೋದಿಲ್ಲ.
ಹ್ಞೂ ಹ್ಞೂ.
ಪೆಟ್ರೋಲ್ ಸೇಮ್ ಆಲ್ಟೋ K10 ಬರುತ್ತಲ್ಲ ಸರ್, ಆ ಥರ ಇರುತ್ತೆ ಇದು. ತುಂಬ ನೀಟಾಗಿರುತ್ತೆ ಗಾಡಿ ಸರ್.
ಹ್ಞೂ ಹ್ಞೂ ಹ್ಞೂ. ಏನು ಟಿಂಕರ್ ಕೆಲಸ ಯಾವುದಾದ್ರು ಇದೆಯಾ?
ಏನೂ ಇಲ್ಲ ಸರ್, ಏನು ಕೆಲಸ ಏನಿಲ್ಲ ಸರ್. ತೊಗೊಂಡು ಗಾಡಿ ಓಡಿಸ್ಕೊಳ್ಳೋದಷ್ಟೇ ಕೆಲಸ.
ಓಕೆ, ಇಂಜಿನ್ ಸಮಸ್ಯೆ ಏನಿಲ್ಲ?
ಏನೂ ಇಲ್ಲ ಸರ್, ಎಲ್ಲ ಚೆನ್ನಾಗಿದೆ ಗಾಡಿ, ತುಂಬ ನೀಟಾಗಿದೆ.
ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ ಸರ್?
ಎಲ್ಲ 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 ಒರಿಜಿನಲ್ ಇದೆ ಸರ್. ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದೆ.
ಹ್ಞೂ.
ಗಾಡಿ ತುಂಬ ನೀಟಾಗಿದೆ ಸರ್.
ಓಕೆ. ಓಕೆ.
ಪ್ರೈಸ್ ಬಂದು 2.5 ಹೇಳ್ತಾ ಇದ್ದೀವಿ ಸರ್. ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ
2,50,000.
ಹ್ಞೂ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್?
ಚಿಕ್ಕಬಳ್ಳಾಪುರ ಅಂದರೆ ನಮ್ಮದು ಚಿಕ್ಕಬಳ್ಳಾಪುರ ಮುಂದೆ ಪೆರೇಸಂದ್ರ ಅಂತ ಊರು.
ಚಿಕ್ಕಬಳ್ಳಾಪುರ.
ಮೆಡಿಕಲ್ ಕಾಲೇಜ್ ಅಂತ ಬರುತ್ತೆ, ಎಲ್ಲ ಬರ್ತದೆ ಸರ್. ನಂದಿ ಮೆಡಿಕಲ್ ಕಾಲೇಜ್ ಅಂತ.
ಓಕೆ, ಈಗ ಅದೇ ಫೈನಲ್ ಪ್ರೈಸಾ ಏನು ಕಡಿಮೆ ಆಗುತ್ತೆ ಸರ್?
ಅಲ್ಲೇ ಬರುತ್ತೆ. ಸರ್, ನೆಗೋಷಿಯಬಲ್ ಮಾಡಿಕೊಡೋಣ ಸರ್, ಬರುತ್ತೆ ಸರ್ ಕಸ್ಟಮರ್ ಬಂದರೆ.
ಕಡಿಮೆ ಆಗುತ್ತಾ?
ಆಗುತ್ತೆ ಆಗುತ್ತೆ.
ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಕಿರಿ ಸರ್ ಇದೆ.
ಸರಿ ಸರ್, ಓಕೆ.